ರಾತ್ರಿಯ ಗೀತೆಗಳು, ಜುಲೈ 27. ಕರ್ತನಿಗೆ ಹಾಡಿರಿ, ಆತನ ಹೆಸರನ್ನು ಸ್ತುತಿಸಿರಿ, ಆತನ ರಕ್ಷಣೆಯನ್ನು ದಿನದಿನಕ್ಕೆ ಸಾರಿ ಹೇಳಿರಿ. ಅನ್ಯಜನಾಂಗದಲ್ಲಿ ಆತನ ಘನವನ್ನು, ಎಲ್ಲಾ ಜನಾಂಗಗಳಲ್ಲಿ ಆತನ ಅದ್ಭುತಗಳನ್ನು ವಿವರಿಸಿರಿ. ಕೀರ್ತನೆಗಳು 96:2-3. ಸತ್ಯಕ್ಕೆ ಸಂಬಂಧಪಟ್ಟವರೆಲ್ಲರೂ ಸತ್ಯವನ್ನು ಕೇಳುತ್ತಾರೆ ಮತ್ತು ಸತ್ಯಕ್ಕೆ ಸಾಕ್ಷಿಯಾಗಿರಲು ಇಷ್ಟಪಡುತ್ತಾರೆ. ಆದರೂ ನಮ್ಮ ವಿಷಯದಲ್ಲಿ ನಮ್ಮ ಬೋಧಕನನ್ನು ಈ ಜಗತ್ತು ತಿಳಿಯದಂತೆ ನಮ್ಮನ್ನು ತಿಳಿದಿಲ್ಲ. ಈ ಲೋಕವು ನಮ್ಮನ್ನು ತಿಳಿದಿಲ್ಲ, ಏಕೆಂದರೆ ಅದು ಆತನನ್ನು ತಿಳಿದಿಲ್ಲ. ಈ ಲೋಕವು, ವಿಶೇಷವಾಗಿ ಕ್ರೈಸ್ತ ಪ್ರಪಂಚದ ಧಾರ್ಮಿಕ ಜಗತ್ತು, ಆತನನ್ನು ಶಿಲುಬೆಗೇರಿಸಿದಂತೆ ನಮ್ಮನ್ನು ಶಿಲುಬೆಗೇರಿಸಲು ಭಾವವುಳ್ಳವರಾಗಿದ್ದಾರೆ. ನಾವು ಮಾತ್ರ ಹೆಚ್ಚು ಸುಸಂಸ್ಕೃತ ಕಾಲದಲ್ಲಿ ಜೀವಿಸುತ್ತಿದ್ದೇವೆ ಮತ್ತು ಶಾಸ್ತ್ರಿಗಳು, ಫರಿಸಾಯರು ಮತ್ತು ಸದ್ದುಕಾಯರು ನಮ್ಮ ಜೀವವನ್ನು ನಾಶಪಡಿಸಲು ಜನರನ್ನು ಪ್ರಚೋದಿಸುವುದು ಹಳೆಯ ಕಾಲಕ್ಕಿಂತ ಇಂದು ಬಹಳ ಕಷ್ಟಕರವೆಂದು ಕಂಡುಕೊಂಡಿದ್ದಾರೆ. ಆದರೆ ದೇವರ ಕೃಪೆಯಲ್ಲಿ ಆ ಅಂಧಕಾರದ ರಾತ್ರಿ ಬರುವವರೆಗೂ ನಾವು ಸತ್ಯಕ್ಕೆ ಸಾಕ್ಷಿ ಕೊಡುವುದನ್ನು ಮುಂದುವರಿಸುತ್ತೇವೆ, ಏಕೆಂದರೆ ಆ ರಾತ್ರಿಯಲ್ಲಿ ಯಾರೂ ಕೆಲಸ ಮಾಡಲು ಸಾಧ್ಯವಿಲ್ಲ. ಅಲ್ಲಿಯವರೆಗೆ ನಮ್ಮ ಜೀವಗಳನ್ನು ಉಳಿಸಿಕೊಳ್ಳಬೇಕು. ರಿಪ್ರಿಂಟ್ 5898.
ಎಲ್ಲರಿಗೂ ಸ್ವಾಗತ. The deep ಡೈವ್ಗೆ ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಹಳೆಯ ಆದ್ರೆ ತುಂಬಾನೇ ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹೌದು, ಇದು ಜುಲೈ 27ರ ಒಂದು ಬರಹವನ್ನ ಆಧರಿಸಿದೆ.
ನಿರ್ದಿಷ್ಟವಾಗಿ ರಿಪ್ರಿಂಟ್ 5898 ಅಂತೆ ಗುರುತಿಸಿರೋ ಮೂಲದಿಂದ. ಈ ರಿಪ್ರಿಂಟ್ಗಳು ಅಂದ್ರೆ ಗೊತ್ತಲ್ವಾ, ಹಳೆಯ ವಾಚ್ ಟವರ್ ಪ್ರಕಟಣೆಗಳ ವ್ಯಾಖ್ಯಾನಗಳು.
ಸರಿ.
ಇವತ್ತಿನ ನಮ್ಮ ಡೀಪ್ ಡೈವ್ನ ವಿಷಯ ಏನಂದ್ರೆ, ಸತ್ಯಕ್ಕೆ ಸಾಕ್ಷಿಯಾಗ್ಬೇಕು ಅನ್ನೋ ಒಂಥರ ಒಳಗಿನ ಒತ್ತಡ ಇರುತ್ತಲ್ಲ ಅದು.
ಹೌದು, ಆ ಪ್ರೇರಣೆ.
ಮತ್ತೆ ಅದಕ್ಕೆ ಜಗತ್ತು ಹೇಗ್ ಪ್ರತಿಕ್ರಿಯಿಸುತ್ತೆ? ಕೆಲವೊಮ್ಮೆ ವಿಚಿತ್ರವಾದ ವಿರೋಧ ಅಥವಾ ತಿಳುವಳಿಕೆಯ ಕೊರತೆ ಎದುರಾಗುತ್ತೆ ಅಲ್ವಾ?
ನಿಜ. ಆ ಒಂದು ಟೆನ್ಷನ್ ಬಗ್ಗೆನೇ ಈ ಬರಹ ಮಾತಾಡೋದು.
ಇದು ಕೀರ್ತನೆ 96ರಿಂದ ಒಂದು ಉಲ್ಲೇಖದೊಂದಿಗೆ ಶುರುವಾಗತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಈ ಆಲೋಚನೆಗಳ ಮೂಲ ಸಂದೇಶ ಏನು ಅಂತ ನೋಡೋಣ.
ಖಂಡಿತ. ಪಠ್ಯದ ಆರಂಭವೇ ಕೀರ್ತನೆ 96:2 ಮತ್ತು 3ರಿಂದ. ಅದು ಹೀಗಿದೆ: ಕರ್ತನಿಗೆ ಹಾಡಿರಿ, ಆತನ ಹೆಸರನ್ನು ಸ್ತುತಿಸಿರಿ, ಆತನ ರಕ್ಷಣೆಯನ್ನು ದಿನದಿನಕ್ಕೂ ಸಾರಿರಿ. ಅನ್ಯ ಜನಾಂಗಗಳಲ್ಲಿ ಆತನ ಘನವನ್ನು, ಎಲ್ಲಾ ಜನಾಂಗಗಳಲ್ಲಿ ಆತನ ಅದ್ಭುತಗಳನ್ನು ವಿವರಿಸಿರಿ.
ಸಾರಿರಿ, ವಿವರಿಸಿರಿ. ಇದರಲ್ಲಿ ಬರೀ ನಂಬಿಕೆ ಮಾತ್ರ ಅಲ್ಲ, ಇನ್ನೂ ಮಾಡ್ಬೇಕು ಅನ್ನೋದಿದೆ.
ಅದೇ, ಸಕ್ರಿಯವಾಗಿ ಏನನ್ನೋ ಮಾಡಬೇಕು, ಹಂಚ್ಕೊಳ್ಬೇಕು ಅನ್ನೋ ಕರೆ ಇದು. ಕೇವಲ ಮನಸ್ಸಿನಲ್ಲಿಟ್ಕೊಳ್ಳೋದಲ್ಲ.
ಹೌದು, ಆ ಕ್ರಿಯೆಯ ಕರೆನೇ ಮುಖ್ಯ ಅನಿಸುತ್ತೆ ಇಲ್ಲಿ. ಪಠ್ಯ ಕೂಡ ಹೇಳುತ್ತೆ, ಸತ್ಯಕ್ಕೆ ಸಂಬಂಧಪಟ್ಟವರೆಲ್ಲರೂ ಸತ್ಯವನ್ನು ಕೇಳುತ್ತಾರೆ ಮತ್ತು ಸತ್ಯಕ್ಕೆ ಸಾಕ್ಷಿಯಾಗಲು ಇಷ್ಟಪಡುತ್ತಾರೆ.
ಅಂದ್ರೆ ಸತ್ಯ ಗೊತ್ತಾದ್ಮೇಲೆ ಸುಮ್ಮನಿರಲು ಆಗಲ್ಲ ಅನ್ನೋ ಹಾಗೆ.
ಒಂಥರ ಸಹಜವಾದ ಪ್ರೇರಣೆ. ಆದ್ರೆ ಎಲ್ಲರೂ ಇದನ್ನ ಹೇಗೆ ಹೇಳೋದು, ಒಂದೇ ರೀತಿ ರಿಸೀವ್ ಮಾಡ್ತಾರಾ?
ಇಲ್ಲ, ಖಂಡಿತ ಇಲ್ಲ.
ಅಲ್ಲೇ ನೋಡಿ, ಈ ಪಠ್ಯ ಒಂದು ಆಳವಾದ ವ್ಯತ್ಯಾಸವನ್ನ ಹೇಳುತ್ತೆ.
ಓಕೆ, ಏನದು?
ಪಠ್ಯ ಹೀಗೆ ಹೇಳುತ್ತೆ: ನಮ್ಮ ವಿಷಯದಲ್ಲಿ ನಮ್ಮ ಬೋಧಕನನ್ನು ಈ ಜಗತ್ತು ತಿಳಿಯದಂತೆ ನಮ್ಮನ್ನು ತಿಳಿಯಲಿಲ್ಲ. ಈ ಕ್ರಮ ನಮ್ಮನ್ನು ತಿಳಿಯಲಿಲ್ಲ, ಏಕೆಂದರೆ ಅದು ಆತನನ್ನು ತಿಳಿಯಲಿಲ್ಲ.
ಓ, ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಕಷ್ಟ ಆಯಿತು. ಇನ್ನೊಮ್ಮೆ ಹೇಳ್ತೀರಾ?
ಹಾ, ಖಂಡಿತ. ಅಂದ್ರೆ ಸತ್ಯವನ್ನ ಹೇಳ್ತಾ ಇರೋರ್ನ ಈ ಜಗತ್ತು ಅರ್ಥ ಮಾಡ್ಕೊಳ್ದೇ ಇರ್ಬೋದು.
ಯಾಕೆ?
ಯಾಕಂದ್ರೆ ಆ ಸತ್ಯದ ಮೂಲ ಏನಿದೆ, ಅಂದ್ರೆ ಮೂಲ ಬೋಧಕ, ಆತನನ್ನೇ ಈ ಜಗತ್ತು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಹಾಗಾಗಿ ಆತನನ್ನ ಅನುಸರಿಸೋರನು ಅರ್ಥ ಮಾಡ್ಕೊಳ್ಳಲ್ಲ.
ಓ, ಈಗ ಗೊತ್ತಾಯ್ತು. ಅಂದ್ರೆ ಇದು ಕೇವಲ ಭಿನ್ನಾಭಿಪ್ರಾಯ ಅಲ್ಲ, ಇದು ಮೂಲಭೂತವಾಗಿ ಅರ್ಥನೇ ಆಗಿಲ್ಲ ಅನ್ನೋದು.
ಕರೆಕ್ಟ್. ವಿರೋಧ ಬರೋದು ದ್ವೇಷದಿಂದ ಮಾತ್ರ ಅಲ್ಲ, ಕೆಲವೊಮ್ಮೆ ಅಜ್ಞಾನದಿಂದ, ತಿಳುವಳಿಕೆಯ ಕೊರತೆಯಿಂದಲೂ ಬರುತ್ತೆ ಅಂತ ಈ ಪಠ್ಯ ಸೂಚಿಸುತ್ತೆ.
ವಾವ್, ಇದು ನಿಜಕ್ಕೂ ಒಂದು ಬೇರೆ ಪರ್ಸ್ಪೆಕ್ಟಿವ್ ಕೊಡುತ್ತೆ. ಇದನ್ನ ಇನ್ನಷ್ಟು ಸ್ಪಷ್ಟಪಡಿಸೋಕೆ ಪಠ್ಯದಲ್ಲಿ ಐತಿಹಾಸಿಕ ಹೋಲಿಕೆ ಇದೆಯನ್ವಾ?
ಹೌದು ಹೌದು. ಯಹೂದಿ ಧರ್ಮದ ಆ ಶಾಸ್ತ್ರಿಗಳು, ಫರಿಸಾಯರು, ಸದ್ದುಕಾಯರು, ಅವರು ಹೇಗೆ ಮೂಲ ಬೋಧಕನನ್ನ ಶಿಲುಬೆಗೇರಿಸಿದ್ರು,
ಹಾಗೇನೆ ಇವತ್ತು ಸತ್ಯ ಸಾರೋರನ್ನು ಶಿಲುಬೆಗೇರಿಸಲು ಬಯಸ್ತಾರೆ ಅಂತ ಹೇಳುತ್ತೆ. ಆ ಶಿಲುಬೆಗೇರಿಸೋದು ಅಂದ್ರೆ ಇಲ್ಲಿ ಸಿಂಬಾಲಿಕ್ ಇರಬಹುದಾ?
ಹೌದು, ಖಂಡಿತ. ಯಾಕಂದ್ರೆ ಮುಂದಿನ ಸಾಲುಗಳಲ್ಲೇ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಏನದು?
ಪಠ್ಯ ಹೇಳುತ್ತೆ, ನಾವು ಈಗ ಹೆಚ್ಚು ಸುಸಂಸ್ಕೃತ ಕಾಲದಲ್ಲಿದ್ದೀವಿ.
ಸುಸಂಸ್ಕೃತ ಕಾಲ.
ಹೌದು. ಹಾಗಾಗಿ ಹಿಂದಿನ ಕಾಲದ ಹಾಗೆ ನೇರವಾಗಿ ಜನರನ್ನ ಹಿಡಿದು ಶಿಲುಬೆಗೇರಿಸೋದು ಅಥವಾ ಅವರ ಜೀವ ತೆಗೆಯೋದು, ಅದು ಇವತ್ತು ಅಷ್ಟು ಸುಲಭವಲ್ಲ ವಿರೋಧಿಗಳಿಗೆ ಅಂತ.
ಸುಸಂಸ್ಕೃತ ಕಾಲ ಅನ್ನೋ ಮಾತು ಸ್ವಲ್ಪ ವ್ಯಂಗ್ಯ ಅನಿಸ್ತಾ ಇಲ್ವಾ? ಅಥವಾ ಸಮಾಜ ನಿಜವಾಗ್ಲೂ ಬದಲಾಗಿದೆ ಅಂತ ಒಪ್ಕೊಳ್ತಾ ಇದೆಯಾ?
ಬಹುಶಃ ಎರಡೂ ಇರ್ಬೋದು. ಅಂದ್ರೆ ವಿರೋಧದ ರೀತಿಗಳು ಬದಲಾಗಿವೆ ಅನ್ನೋದು ಮುಖ್ಯ ಅಂಶ.
ಹೌದು,
ಅಂದ್ರೆ ವಿರೋಧ ಈಗ ಇಲ್ಲ ಅಂತಲ್ಲ, ಆದರೆ ಅದು ಬಹುಶಃ ಹೆಚ್ಚು ಸೂಕ್ಷ್ಮವಾಗಿರುತ್ತೆ, ಕಾಣಿಸ್ದ ರೀತಿಯಲ್ಲಿ.
ಖಂಡಿತ ಇಲ್ಲ. ಹೌದು.
ಉದಾಹರಣೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಮಾತಾಡೋದು, ಅಪಪ್ರಚಾರ ಮಾಡೋದು, ಅವಕಾಶಗಳನ್ನು ತಪ್ಪಿಸೋದು, ಈ ಥರ.
ಓಕೆ ಓಕೆ, ಅರ್ಥ ಆಯ್ತು. ರೀತಿಗಳು ಬದಲಾಗಿವೆ ಅಷ್ಟೇ.
ನಿಜ. ಆದರೆ ಈ ಎಲ್ಲ ಸವಾಲುಗಳು, ತಪ್ಪು ತಿಳುವಳಿಕೆಗಳು ಇವೆಲ್ಲದರ ನಡುವೆಯೂ ಪಠ್ಯದ ಮುಖ್ಯ ಸಂದೇಶ ಮಾತ್ರ ಒಂದೇ.
ಏನದು?
ಕ್ರಿಯೆಯ ಕರೆ. ದೇವರ ಕೃಪೆಯಿಂದ ಸತ್ಯಕ್ಕೆ ಸಾಕ್ಷಿ ಹೇಳೋದನ್ನ ನಿಲ್ಲಿಸಬಾರದು.
ಎಲ್ಲಿವರೆಗೆ?
ಯಾರೂ ಕೆಲಸ ಮಾಡಲು ಸಾಧ್ಯವಿಲ್ಲದ ಆ ಅಂಧಕಾರದ ರಾತ್ರಿ ಬರೋವರೆಗೂ.
ಆ ರಾತ್ರಿ ಬರುವವರೆಗೂ. ಇದ್ರಲ್ಲಿ ಏನೋ ಒಂದು ಥರ ಅರ್ಜೆನ್ಸಿ ಕೇಳಿಸ್ತಿದೆ ಅಲ್ವಾ?
ಖಂಡಿತ. ಸಮಯ ಮೀರುತ್ತಿದೆ ಅನ್ನೋದಕ್ಕಿಂತ ಕೆಲಸ ಮಾಡಲಿಕ್ಕೆ, ಅಂದರೆ ಸತ್ಯವನ್ನ ಹಂಚಿಕೊಳ್ಳಿಕ್ಕೆ ಇರೋ ಅವಕಾಶವೇ ಮುಗಿದು ಹೋಗಬಹುದು ಅನ್ನೋ ಎಚ್ಚರಿಕೆ ಅದು.
ಹೌದು, ಆ ಅವಕಾಶ ಇರೋ ಆಗ್ಲೇ ಅದನ್ನ ಬಳಸ್ಕೊಳ್ಬೇಕು ಅನ್ನೋ ಒತ್ತಡ.
ನಿಖರವಾಗಿ. ಆ ತುರ್ತು ಸ್ಥಿತಿಯ ಅರಿವಿದೆಯಲ್ಲ, ಅದೇ ಈ ಪಠ್ಯದ ಒಂದು ಮುಖ್ಯ ಭಾಗ. ಇದು ಬರೀ ಹಳೆ ಕಾಲದ ಉಪದೇಶ ಅಲ್ಲ.
ನಿಜ.
ಇದು ಇವತ್ತಿಗೂ ಅನ್ವಯಿಸುತ್ತೆ. ನಂಬಿದ್ದನ್ನ ಹೇಳೋ ಧೈರ್ಯ.
ಮತ್ತೆ ಅದಕ್ಕೆ ಬರುವ ಪ್ರತಿಕ್ರಿಯೆಯನ್ನ ಎದುರಿಸುವ ಸವಾಲು, ಈ ಎರಡರ ನಡುವಿನ ಒಂದು ಸೆಳೆತ.
ಹಾಗಾದ್ರೆ ಈ ಇವತ್ತಿನ ಡೀಪ್ ಡೈವ್ನಿಂದ ನಾವು ತೆಗೆದುಕೊಂಡು ಹೋಗಬೇಕಾದ ಮುಖ್ಯ ಅಂಶ ಅಂದ್ರೆ ಆಂತರಿಕ ಪ್ರೇರಣೆ ಮತ್ತು ಬಾಹ್ಯ ವಿರೋಧದ ನಡುವಿನ ಆ ಡೈನಾಮಿಕ್.
ಹೌದು, ಆ ಪ್ರೇರಣೆಯನ್ನ ಜೀವಂತವಾಗಿ ಇಟ್ಕೊಳ್ಳೋದು ಮತ್ತೆ ವಿರೋಧವನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನಡ್ಕೊಳ್ಳೋದು.
ಸವಾಲುಗಳಿದ್ರೂ ಕೆಲಸ ಮುಂದುವರಿಸಬೇಕು ಅನ್ನೋ ಕರೆ.
ಹೌದು. ಮತ್ತೆ ಈ ರೀಪ್ರಿಂಟ್ 5898 ರ ಆಲೋಚನೆಗಳು ನಮ್ಮನ್ನ ಕೊನೆಗೊಂದು ಪ್ರಶ್ನೆಯೊಂದಿಗೆ ಬಿಟ್ಟೋಗುತ್ತೆ ನೋಡಿ.
ಓಕೆ, ಏನು ಆ ಪ್ರಶ್ನೆ?
ಆ ರಾತ್ರಿ ಬರುವ ಮೊದಲು ಕೆಲಸ ಮಾಡೋದು ಅಂದ್ವಲ್ಲ, ಇವತ್ತಿನ ನಮ್ಮ ಕಾಲದಲ್ಲಿ, ನಮ್ಮ ಸಂದರ್ಭದಲ್ಲಿ ಅದರ ಅರ್ಥ ನಿಖರವಾಗಿ ಏನು? ಯಾವಾಗ ನಾವು ಸಾಕ್ಷಿ ಹೇಳುವ ಹಗಲಲ್ಲಿದ್ದೀವಿ, ಯಾವಾಗ ಆ ಕೆಲಸ ಮಾಡಕ್ಕಾಗದ ರಾತ್ರಿ ಬರುತ್ತೆ ಅಂತ ಗುರ್ತಿಸೋದು ಹೇಗೆ ಅಂತ.
ವಾಹ್, ಅದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಇದು ಮುಂದಿನ ಚಿಂತನೆಗೆ ಒಂದು ಒಳ್ಳೆಯ ಏನಂತಾರೆ ಸ್ಟಾರ್ಟಿಂಗ್ ಪಾಯಿಂಟ್ ಆಗ್ಬೋದು.
ಖಂಡಿತವಾಗಿಯೂ. ಇವತ್ತಿನ ಈ ಡೀಪ್ ಡೈವ್ ತುಂಬಾನೇ ಅರ್ಥಪೂರ್ಣವಾಗಿತ್ತು.
ಹೌದು.
ಕೇಳುಗರಿಗೂ ಇದು ಉಪಯುಕ್ತವಾಗಿರುತ್ತೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು.